ನಿಮ್ಮ ಗಾಡಿ ಮೇಲೆ ಫೈನು, ಪೆನಾಲ್ಟಿಗಳು ಅಥವಾ ಸೀಸ್ ಕೂಡ ಮಾಡೋ ಚಾನ್ಸಸ್ ಇರುತ್ತೆ. ನೀವು ಇದೇ ಸಮಯದಲ್ಲಿ ಇನ್ನೊಂದು ಪಾರ್ಟ್ ನೀವು ಏನು ಕ್ಲಿಯರ್ ಮಾಡ್ಕೋಬೋದಂದ್ರೆ, ಸೊ ಇದೇ ಬೈಕ್ ಆದರೆ ಒಂದು black colour bike to red colour bike ನೀವು ಪೇಂಟ್ ಮಾಡಿಸ್ಕೋಬೇಕಂದ್ರೆ ಅಪ್ರಾಕ್ಸಿಮೇಟ್ಲಿ ನಿಮ್ಮನ್ನ ಇದು ಕೇಳ್ತಾರೆ ಅವರು, ನಿಮ್ಮ ಒರಿಜಿನಲ್ ಆರ್ ಸಿ ಕಾರ್ಡು ಮತ್ತು ಇನ್ಶೂರೆನ್ಸ್. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಿಮ್ಮ ಕಾರು ಅಥವಾ ಬೈಕ್ ಕಲರ್ನ ಏನಾದರೂ ಚೇಂಜ್ ಮಾಡಬೇಕು ಅಂತ ಪ್ಲ್ಯಾನಲ್ಲಿದ್ದರೆ ಈ ವಿಡಿಯೋ ನಿಮಗಾಗಿರುತ್ತೆ, ಸರಿನಾ? ಆರ್ ಟಿ ಒ ಕೆಲಸ, ಪೇಂಟಿಂಗ್ ಕೆಲಸ, ಮತ್ತು ಏಜೆಂಟ್ ಮುಖಾಂತರ ಹೋದರೆ ಅವ್ರಿಗೆ ಎಷ್ಟು ನಾವು ಎಕ್ಸ್ಟ್ರಾ ಕಾಸು ಕೊಡಬೇಕಾಗತ್ತೆ, ಸೊ ಈ ಥರ. ಮತ್ತು ಇನ್ನೊಂದು ಇಲ್ಲೀಗಲ್ಲು ಯಾವುದು, ಲೀಗಲ್ ಯಾವುದು, ರ್ಯಾಪಿಂಗ್ ಮಾಡೋದು ಕೂಡ ಲೀಗಲ ಇಲ್ಲೀಗಲ, ಸೊ ಈ ಥರ ಎಲ್ಲ ವಿಷಯಗಳಿಗೆ ಈ ಒಂದು ವಿಡಿಯೋಲಿ ಕ್ಲಾರಿಟಿ ಕೊಟ್ಬಿಡ್ತೀನಿ ಸ್ನೇಹಿತರೆ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ, ಅವ್ರಿಗೂ ಉಪಯೋಗ ಆಗುತ್ತೆ. ಪ್ಲಸ್ ಒಂದೇ ಒಂದು ಲೈಕ್ ಮಾಡಿ ಸ್ನೇಹಿತರೆ, ಅಷ್ಟೇ ಕೇಳ್ಕೊತೀನಿ. ಈ ಪ್ರಾಸೆಸ್ ಅನ್ನೋದು ತುಂಬ ಕಾಂಪ್ಲಿಕೇಟ್ ಇರುತ್ತಾ ಅಥವಾ ಕನ್ಫ್ಯೂಸಿಂಗ್ ಇರುತ್ತಾ, ತುಂಬ ಟೈಮ್ ಕನ್ಸ್ಯೂಮಿಂಗು ಅಥವಾ ತುಂಬ ಖರ್ಚಾಗುತ್ತಾ ಏನಾದರೂ ಅಂತ ಈ ಥರನೇ ಡೌಟ್ಸ್ ಇತ್ತಂದರೆ ದಯವಿಟ್ಟು ಅದನ್ನು ಸೈಡಿಗೆ ತೆಗೆದಾಕ್ಬಿಡಿ. ಸೊ ಇವಾಗ ಕಾರು ಕಲರ್ ಚೇಂಜಿಂಗ್ ಮಾಡಿಸ್ಬೇಕಂದ್ರೆ ಆಬ್ವಿಯಸ್ಲಿ ಪೇಂಟಿಂಗ್ ಮಾಡಿಸೋದಕ್ಕೆ ನಾವು ದುಡ್ಡು ಕೊಡಬೇಕಾಗತ್ತೆ, ಕಾರ್ಗಾಗಲಿ ಬೈಕೇ ಆಗಲಿ ಅವೆರಡಕ್ಕೂ. ಬಟ್ ಅದರ್ ಪ್ರೊಸೀಜರ್ಸ್ ಏನಿದೆಯಲ್ಲ, ಆರ್ ಟಿ ಒ ಆಗಲಿ, ಏಜೆಂಟ್ ಮುಖಾಂತರ ಹೋಗೋದು, ಆರ್ ಟಿ ಎಲ್ ಪ್ರೊಸೀಜರ್ ಯಾವ ಥರ ಇರುತ್ತೆ, ಸೊ ಇವೆಲ್ಲನೂ ತುಂಬ ಸಿಂಪಲಾಗೇ ಇರುತ್ತೆ. ಏನಂತ ಒಂದು ಕಷ್ಟ ಇರುವಂಥದ್ದು, ಕನ್ಫ್ಯೂಸ್ ಆಗುವ ಥರ ಏನು ವಿಷಯ ಇರೋದಿಲ್ಲ. ನಿಮಗೆ ಸಿಂಪಲಾಗಿ ಹೇಳ್ತೀನಿ, ನೀವೇ ಖುದ್ದು ಹೋಗ್ಬಿಟ್ಟು ಅದನ್ನು ಇದೇನಿದೆಯಲ್ಲ ಈ ಫಾರ್ಮಾಲಿಟೀಸ್ ಪ್ರೊಸೀಜರ್ಸ್ ಮುಗಿಸ್ಕೊಂಬರ್ಬೋದು, ಅಥವಾ ಏಜೆಂಟ್ ಮುಖಾಂತರ ಕೂಡ ನೀವು ಇದನ್ನು ಮಾಡಿಸ್ಕೋಬೋದು. ನೀವೇ ಹೋದರೆ ನಿಮ್ಗೊಂದು ಲರ್ನಿಂಗ್ ಆಗಿರುತ್ತೆ, ಏಜೆಂಟ್ ಮುಖಾಂತರ ಹೋದರೆ ಸ್ವಲ್ಪ ಟೈಮ್ ಸೇವ್ ಮಾಡ್ಕೋಬೋದು. ನಿಮ್ಗೆ ಬೇರೆ ಏನಾದ್ರು ಕೆಲಸ ಇತ್ತಂದರೆ ಅವುಗಳ ಮೇಲೆ ನೀವು ಫೋಕಸ್ ಮಾಡ್ಬೋದು, ಸರಿನಾ? ಸೊ ಮೊದಲಿಗೆ ಸಪೋಸ್ ನಿಮ್ಮದು ಕಾರ್ ಕಲರ್ ಬಂದ್ಬಿಟ್ಟು ಬ್ಲ್ಯಾಕ್ ಇದೆ, ಬ್ಲ್ಯಾಕಿಂದ ರೆಡ್ ಮಾಡಿಸ್ಕೋಬೇಕು ಅನ್ಕೊತಿದ್ದೀರಾ ಅಂದ್ಕೊಳ್ಳಿ. ಸೊ ಪೇಂಟಿಂಗ್ ಮಾಡಿಸೋದು ತುಂಬ ಜಾಸ್ತಿ ಆಗುತ್ತೆ, ರ್ಯಾಪ್ ಮಾಡಿಸ್ಕೊತೀನಿ ನಾನು ಅಂತ ಹೇಳ್ಕೊತೀರಾ. ಇನ್ ಕೇಸ್ ನೀವು ರ್ಯಾಪ್ ಮಾಡಿಸ್ಕೊಂಡು ಓಡಿಸ್ತೀರಾ ಅಂದ್ಕೊಳ್ಳಿ ಕಾರ್ನ, ನೀವು ಆ ರೆಡ್ ಕಲರ್ ರ್ಯಾಪ್ ಮಾಡಿಸಿದ್ರು ಕೂಡ ನೀವು ಆರ್ ಸಿ ಬುಕ್ಕಲ್ಲಿ ಕಲರ್ ಚೇಂಜ್ನ ನೀವು ಮಾಡಿಸ್ಲೇಬೇಕಾಗುತ್ತೆ. ಯಾಕಂದರೆ ಫುಲ್ ಕಾರ್ ಕಲರ್ ಇವಾಗ ರೆಡ್ ಆಗಿಬಿಟ್ಟಿದೆ ಬ್ಲ್ಯಾಕಿಂದ. ಸೊ ಹಾಗಾಗಿ ಅದು ಕೂಡ ಲೀಗಲ್ ಆಗಿ ಅಪ್ಡೇಟ್ ಮಾಡಬೇಕಾಗುತ್ತೆ. ಇನ್ ಕೇಸ್ ನೀವು ಹಂಗೆ ಆ ಥರನೇ ಓಡಾಡ್ಕೊಂಡಿದ್ದೀರಾ ವಿತೌಟ್ ಅಪ್ಡೇಟ್ ಅಂದರೆ ನಿಮ್ಮ ಗಾಡಿ ಮೇಲೆ ಫೈನು, ಪೆನಾಲ್ಟಿಗಳು ಅಥವಾ ಸೀಸ್ ಕೂಡ ಮಾಡೋ ಚಾನ್ಸಸ್ ಇರುತ್ತೆ, ಸರಿನಾ? ಸೊ ಇದು ಗುರ್ತಿಟ್ಕೊಳ್ಳಿ. ಕಾರ್ ಕಲರು ಅಥವಾ ಬೈಕ್ ಕಲರ್ನ ನೀವು ಡಿಸೈಡ್ ಮಾಡಿಬಿಟ್ಟಿದ್ದೀರಾ. ಸಪೋಸ್ ನಿಮ್ಮದೊಂದು ಬ್ಲ್ಯಾಕ್ ಕಲರ್ ಕಾರ್ ಇದೆ ಮತ್ತು ಬ್ಲ್ಯಾಕ್ ಕಲರ್ ಬೈಕ್ ಇದೆ, ಹಾಂ ಸರಿನಾ? ಎರಡು ಬ್ಲ್ಯಾಕ್ ಅಂತ ತಿಳ್ಕೊಳ್ಳೋಣ ಎಕ್ಸಾಂಪಲ್. ಅದನ್ನು ನೀವು ಬ್ಲ್ಯಾಕ್ ಟು ರೆಡ್ ಮಾಡಿಸ್ಕೋಬೇಕಂತ ನೀವು ಫಿಕ್ಸ್ ಆಗಿದ್ದೀರಾ, ಸರಿನಾ? ಸೊ ನೀವು ಇವಾಗ ಫಸ್ಟ್ ನಿಮ್ಮ ಕಾರು ಅಥವಾ ಬೈಕ್ ಎಲ್ಲಿ ರಿಜಿಸ್ಟರ್ ಆಗಿದೆಯೋ ಅಲ್ಲಿಗೆ ಹೋಗ್ಬಿಟ್ರೆ ನೀವು ನಿಯರೆಸ್ಟ್ ಹೋಗ್ಬೋದು, ಅಥವಾ ಅಲ್ಲಿಗೆ ಹೋದರೆ ಬೆಟರ್. ಆ್ಯಕ್ಚುಲಿ ಡೈರೆಕ್ಟಾಗಿ ಯಾರನ್ನೇ ಕೇಳಿ, ನೀವು ಆರ್ ಟಿ ಆಫೀಸಲ್ಲಿ ಹೋಗಿ ಯಾರನ್ನೇ ಕೇಳ್ಬೋದು ನೀವು, ಸ್ಟಾಫ್ ಮೆಂಬರ್ಸ್ ಓಡಾಡ್ತಿರ್ತಾರೆ. ಸೊ ಅವ್ರನ್ನ ಕೇಳಿದ್ರೆ ಈ ಥರ ಕಾರ್ ಕಲರು ಅಥವಾ ಬೈಕ್ ಕಲರ್ ಚೇಂಜ್ ಮಾಡಬೇಕಿದೆ, ನಾನು ನಾನು ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಕೇಳಿದ್ರೆ ಅವ್ರು ಡೆಫಿನೆಟಾಗಿ ನಿಮ್ಗೆ ಗೈಡ್ ಮಾಡ್ತಾರೆ. ಅವ್ರ ಹತ್ರ ಹೋದರೆ ನೀವು ನಿಮ್ಮನ್ನು ಇದು ಕೇಳ್ತಾರೆ ಅವರು, ನಿಮ್ಮ ಒರಿಜಿನಲ್ ಆರ್ ಸಿ ಕಾರ್ಡು ಮತ್ತು ಇನ್ಶೂರೆನ್ಸ್ ಮತ್ತು ಅಡ್ರೆಸ್ ಪ್ರೂಫ್, ಮತ್ತೆ ಫಾರ್ಮ್ ತರ್ಟಿ ತ್ರೀ ಒಂದು ಕೊಡ್ತಾರೆ, ಅದನ್ನು ನೀವು ಫಿಲ್ ಮಾಡ್ಕೊಡ್ಬೇಕಾಗತ್ತೆ. ಅದೇನಕ್ಕೆ ಫಿಲ್ ಮಾಡ್ಕೊಡೋದಂದ್ರೆ ಈ ಥರ ಅಪ್ರೂವಲ್ ಬೇಕು ನನಗೆ ಕಾರ್ ಕಲರ್ ಚೇಂಜ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಅಪ್ರೂವಲ್ ಮಾಡಿಸ್ಕೊಳ್ಳೋದಕ್ಕೆ, ಸರಿನಾ? ಅದಾದ ನಂತರ ನಿಮಗೆ ರಿಟರ್ನ್ ಅಪ್ರೂವಲ್ ಕೊಡ್ತಾರೆ. ಆಮೇಲೆ ನೀವು ನಿಮ್ಮ ಕಾರ್ನ ಅಥವಾ ನಿಮ್ಮ ಬೈಕ್ನ ಪೇಂಟಿಂಗ್ ಶಾಪ್ಗೆ ಎತ್ಕೊಂಡು ಹೋಗ್ಬಿಟ್ಟು ಪೇಂಟಿಂಗ್ ಮಾಡಿಸೋದಕ್ಕೆ ರೆಡಿ ಮಾಡ್ಕೋಬೋದು. ಒನ್ಸ್ ನಿಮ್ಮ ಕಾರು ಅಥವಾ ಬೈಕ್ ಕಲರ್ ಚೇಂಜ್ ಆದಮೇಲೆ ಫುಲ್ ಇವಾಗ ನಿಮ್ಮದು ಮೊದಲು ಬ್ಲ್ಯಾಕ್ ಇತ್ತು ಕಾರು ಅಥವಾ ಬೈಕು, ಅದು ಬಂದ್ಬಿಟ್ಟು ಇವಾಗ ರೆಡ್ ಮಾಡಿಸ್ಕೊಂಡಿದ್ದೀರಾ, ಸರಿ. ಆದ ನಂತರ ನೀವು ಮತ್ತೆ ಆಫೀಸ್ ಹತ್ರ ಎತ್ಕೊಂಡ್ಬರ್ಬೇಕು. ಆರ್ ಟಿ ಆಫೀಸ್ ಹತ್ರ ಎತ್ಕೊಂಡ್ ಬಂದಾಗ ಅಲ್ಲಿ R T O inspector inspection ಮಾಡಿ ಆಮೇಲೆ ಅದಕ್ಕೆ ಅಪ್ರೂವ್ ಕೊಡ್ತಾರೆ, ಆರ್ ಸಿ ಅಪ್ಡೇಟ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು. ಇಷ್ಟೇ ಸಿಂಪಲ್. ಈ ಆರ್ ಟಿ ಒ ಪ್ರೊಸೀಜರ್ ಈ ಥರನೇ ಇರುತ್ತೆ. ಇವಾಗ ಖರ್ಚು ಎಷ್ಟಾಗ್ಬೋದು ಅಂದರೆ ಕಾಸ್ಟ್ ಎಷ್ಟಾಗ್ಬೋದು ಇವಾಗ ಅಂತ ಅಂದ್ಬಿಟ್ಟು ಒಂದು ಚಿಕ್ಕದಾಗಿ ಒಂದು ನಿಮಗೆ ಎಕ್ಸಾಂಪಲ್ ಕೊಡ್ತೀನಿ. ಸಪೋಸ್ ಇವಾಗ ಆರ್ ಟಿ ಒ ಪರ್ಮಿಷನ್ ಮತ್ತು ಆರ್ ಸಿ ಅಪ್ಡೇಟ್ಗೆ ಕಾರ್ಗಾದರೆ thousand five hundred to two thousand ರುಪೀಸ್ವರೆಗೂ ಖರ್ಚಾಗ್ಬೋದು. ಅದೇ ಬೈಕ್ಗಾದರೆ thousand to thousand five hundred ರುಪೀಸ್ವರೆಗೂ ಖರ್ಚಾಗುತ್ತೆ. ಒಂದು ನಾರ್ಮಲ್ ಪೇಂಟ್, ಸರಿನಾ, ನಾರ್ಮಲ್ ಸ್ಟ್ಯಾಂಡರ್ಡ್ ಕ್ವಾಲಿಟಿ ಪೇಂಟ್ ಬಂದ್ಬಿಟ್ಟು ಕಾರ್ಗಾದರೆ twenty five to fifty thousand rupees ಒಂದು ಒಳ್ಳೆ ಕ್ವಾಲಿಟಿ ಪೇಂಟ್ ಮಾಡಿಸ್ಬೋದು. ಅದೇ ಬೈಕ್ಗಾದರೆ ಒಂದು five thousand to twelve thousand ರುಪೀಸ್ವರೆಗೂ ಖರ್ಚಾಗ್ಬೋದು ಸ್ನೇಹಿತರೆ. ಅದೇ ಫ್ಯಾನ್ಸಿ ಪೇಂಟಿಂಗ್ ಇರುತ್ತಲ್ಲ, ಡ್ಯುವಲ್ ಟೋನ್, ಮೆಟಾಲಿಕ್ ಕಲರ್ಸ್ ಏನೇನೋ ಇದೆ. ಸೊ ಆ ತರ ಕ್ವಾಲಿಟಿ ಪೇಂಟ್ ನೀವೇನೋ ಮಾಡಿಸ್ಬೇಕಂದ್ರೆ ಕಾರ್ಗಾದ್ರೆ ಒಂದು fifty thousand to one point five lakh ವರೆಗೂ ಕೂಡ ಪೇಂಟ್ಗೆ ನೀವು ಖರ್ಚು ಮಾಡ್ಕೋಬೇಕಾಗತ್ತೆ. ಅದೇ ಬೈಕ್ಗಾದ್ರೆ ಒಂದು ten thousand to twenty five thousand ವರೆಗೂ ನೀವು ಒಂದು ಫ್ಯಾನ್ಸಿ ಕಲರ್ಸ್ ಅಂತ ಏನಿರುತ್ತಲ್ಲ ಪೇಂಟ್ ಸ್ಟ್ಯಾಂಡರ್ಡ್ ಆಗಿ, ಆ ಕಲರ್ಸ್ಗೆ ನೀವು ಅಷ್ಟು ಖರ್ಚು ಮಾಡ್ಬೇಕಾಗತ್ತೆ. ಇನ್ ಕೇಸ್ ಏಜೆಂಟ್ ಮುಖಾಂತರ ಹೋದ್ರೆ ನೀವು ಕಾರ್ಗೆ ಒಂದು three thousand to five thousand rupees ವರೆಗೂ ಕೊಡಬೇಕಾಗತ್ತೆ, ಸರಿನಾ, ಏಜೆಂಟ್ಗೆ. ಅದೇ ಬೈಕ್ಗಾದ್ರೆ ಒಂದು thousand five hundred to two thousand five hundred rupees ವರೆಗೂ ನೀವು ಏಜೆಂಟ್ಗೆ ಕೊಡಬೇಕಾಗತ್ತೆ ಸ್ನೇಹಿತರೆ, ಸರಿನಾ. ನೀವು ಇದೇ ಸಮಯದಲ್ಲಿ ಇನ್ನೊಂದು ಪಾರ್ಟ್ ನೀವು ಏನ್ ಕ್ಲಿಯರ್ ಮಾಡ್ಕೋಬಹುದು ಅಂದ್ರೆ ಹೈಪಾತಿಕೇಶನ್ ಕೂಡ ನೀವು ಅಪ್ಡೇಟ್ ಮಾಡ್ಕೊಂಡ್ಬಿಡ್ಬೋದು. ಕಾರ್ಗಾದ್ರೆ ಒಂದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಅವ್ರು ಚಾರ್ಜ್ ಮಾಡ್ಬೋದು. ಬೈಕ್ ಆದ್ರೆ ಇನ್ನೊಂದು ತೌಸಂಡ್ ರುಪೀಸ್ ನೀವು ಕೊಟ್ಬಿಟ್ರೆ ಅದು ಕೂಡ ನಿಮಗೆ ಆರ್ ಸಿಲಿ ಅಪ್ಡೇಟ್ ಆಗ್ಬಿಡುತ್ತೆ. ನಿಮಗೆ ಟೈಮು ಸೇವ್ ಆಗುತ್ತೆ, ದುಡ್ಡು ಸ್ವಲ್ಪ ಉಳಿತದೆ ಜೊತೆಗೆ. ಸೊ ನಾನು ನಿಮ್ಗೊಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ನಿಮ್ಗೆ ಇವಾಗ ನಾನು ಪೇಂಟಿಂಗ್ ಕಾಸ್ಟ್ ಮತ್ತೆ ಈ ಆರ್ ಟಿ ಒ ಎಷ್ಟಾಗುತ್ತೆ ಕಾಸ್ಟ್, ಮತ್ತೆ ಹೈಪಾತಿಕೇಶನ್ ಏಜೆಂಟ್ಗೆ ಎಷ್ಟಾಗುತ್ತೆ ಕಾಸ್ಟ್, ಇವೆಲ್ಲ ಹೇಳಿದ್ನಲ್ಲ. ಸೊ ಒಂದು ಕಾರ್ಗೆ ಒಂದು ಬೈಕ್ಗೆ ಸಪ್ರೇಟ್ ಆಗಿ ಒಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ ಎಷ್ಟಾಗ್ಬೋದು ಅಂದಾಜಾಗಂತ, ಸರಿನಾ? ಸರಿ, ಇವಾಗ ಒಂದು ಸ್ವಿಫ್ಟ್ ಅಂತ ತಿಳ್ಕೊಂಡ್ವಲ್ಲ, ಸ್ವಿಫ್ಟ್ ಒಂದು ಬ್ಲ್ಯಾಕ್ ಇಂದ ರೆಡ್ಗೆ ನಾವು ಕಲರ್ ಮಾಡಿಸ್ಬೇಕಂತ ಅನ್ಕೊಂಡಿದೀವಿ. ಸೊ ಅದಕ್ಕೆ ಬಂದ್ಬಿಟ್ಟು thirty thousand rupees painting cost ಆಗುತ್ತೆ. ಟೂ ತೌಸಂಡ್ ರುಪೀಸ್ ಬಂದ್ಬಿಟ್ಟು ಆರ್ ಟಿ ಒ ಫಾರ್ಮಾಲಿಟೀಸ್ ಇರುತ್ತೆ. ಮತ್ತೆ ಏಜೆಂಟ್ ಮುಖಾಂತರ ನೀವು ಮಾಡಿಸ್ಬೇಕಂತ ಹೇಳಿದ್ರೆ ಫೋರ್ ತೌಸಂಡ್ ರುಪೀಸ್ ನೀವು ಎಕ್ಸ್ಟ್ರಾ ಕೊಡಬೇಕಾಗುತ್ತೆ. So total thirty six thousand rupees ಆಗುತ್ತೆ. ಸೊ ನೀವೇ ಖುದ್ದಾಗಿ ನೀವು ಮಾಡಿಸ್ಕೊಂಡ್ ಬಂದ್ರೆ ಏಜೆಂಟ್ಗೆ ನೀವು ಕೊಡೋ ಫೋರ್ ತೌಸಂಡ್ ರುಪೀಸ್ ನೀವು ಸೇವ್ ಮಾಡ್ಕೊಂಡು ತರ್ಟಿ ಟೂ ತೌಸಂಡ್ ರುಪೀಸಲ್ಲಿ ನೀವು ಈ ಕೆಲಸನ ಮುಗಿಸ್ಕೋಬಹುದು ಸ್ನೇಹಿತರೆ. ಸೊ ಇದೇ ಬೈಕ್ ಆದ್ರೆ ಒಂದು black colour bike to red colour bike ನೀವು ಪೇಂಟ್ ಮಾಡಿಸ್ಕೋಬೇಕಂದ್ರೆ ಅಪ್ರಾಕ್ಸಿಮೇಟ್ಲಿ ಒಂದು ಎಂಟರಿಂದ ಹತ್ತು ಸಾವಿರ ರೂಪಾಯಿ, ಸರಿ ಹತ್ತು ಸಾವಿರ ರೂಪಾಯಿ ಅಂತ ತಿಳ್ಕೊಳ್ಳೋಣ, ಸರಿನಾ? ಟೆನ್ ತೌಸಂಡ್ ರುಪೀಸ್ ಪೇಂಟ್ಗೆ, ಮತ್ತೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಬಂದ್ಬಿಟ್ಟು ಆರ್ ಟಿ ಒ ಫಾರ್ಮಾಲಿಟೀಸ್ಗೆ, ಮತ್ತೆ ಏಜೆಂಟ್ಗೆ ಬಂದ್ಬಿಟ್ಟು ಟೂ ತೌಸಂಡ್ ರುಪೀಸ್. ಇವೆಲ್ಲ ಟೋಟಲ್ ಬಂದ್ಬಿಟ್ಟು thirteen thousand two hundred rupees ಆಗುತ್ತೆ. ನಾನು ವಿತ್ ಏಜೆಂಟ್ ಹೇಳಿರೋದು ಬೈಕ್ ಆದ್ರೆ thirteen thousand two hundred rupees ಖರ್ಚಾಗುತ್ತೆ. ಏನು paint cost, R T O formalities plus ಏಜೆಂಟ್ದು ಎಕ್ಸ್ಟ್ರಾ ದುಡ್ಡು ನೀವೇನು ಕೊಡಬೇಕಾಗಿರೋದು. ಇನ್ ಕೇಸ್ ನೀವು ಏಜೆಂಟ್ ಬೇಡ, ನಾನೇ ಖುದ್ದು ಮಾಡ್ಕೊಂತೀನಿ ಅಂದ್ರೆ ಆ ಟೂ ತೌಸಂಡ್ ರುಪೀಸ್ ನೀವು ಡಿಡಕ್ಟ್ ಮಾಡ್ಕೊಳ್ಳಿ. Eleven thousand two hundred rupees ಅಲ್ಲಿ ಈ ಕೆಲಸನ ನೀವೇ ಆರಾಮಾಗಿ ಮಾಡ್ಕೋಬಹುದು. ನಿಮ್ಗೆ ಟೈಮ್ ಸೇವ್ ಮಾಡ್ಬೇಕಂದ್ರೆ ಏಜೆಂಟ್ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೀವೇ ಕಲಿಬೇಕು, ಇದನ್ನು ನಾನು ಮಾಡ್ಕೊಂತೀನಿ, ನಾನು ದುಡ್ಡು ಸೇವ್ ಮಾಡ್ತೀನಿ ಅಂದ್ರೆ ನೀವು ಖುದ್ದಾಗಿ ಕೂಡ ಈಸಿಯಾಗಿ ಮಾಡ್ಕೋಬಹುದು ಈ ಕೆಲಸನ. ನಿಮಗೆ ಇದಕ್ಕೆ ಟೈಮ್ ಎಷ್ಟು ಹಿಡಿತದೆ, ಹೆಚ್ಚು ಕಡಿಮೆ ಎಷ್ಟು ದಿನ ಆಗ್ಬೋದು ಅಥವಾ ಎಷ್ಟು ವಾರ ಆಗ್ಬೋದು, ಒಂದು ತಿಂಗಳಾಗುತ್ತಾ ಅಂತಂದ್ಬಿಟ್ಟು ನಿಮ್ಗೆ ಕನ್ಫ್ಯೂಸ್ ಇರುತ್ತೆ, ಸರಿನಾ? ಈ R T O approval, R T O process ಇವೆಲ್ಲ ಏನಿರುತ್ತಲ್ಲ, ಇಂಥದಕ್ಕೆ ನೀವು ಏಜೆಂಟ್ ಮುಖಾಂತರ ಹೋದರೆ ಒಂದು ಎರಡು ದಿನ ಮ್ಯಾಕ್ಸಿಮಮ್, ಎರಡು ದಿವಸದಲ್ಲಿ ಅವರು ಇದೆಲ್ಲ ಮಾಡಿಸ್ಕೊಡ್ ಮಾಡಿಕೊಟ್ಬಿಡ್ತಾರೆ ನಮಗೆ, ಸರಿನಾ? R T O process approval ಇವೆಲ್ಲನೂ ತೆಗೆಸ್ಕೊಟ್ಬಿಡ್ತಾರೆ. ಅದೇ ನೀವೇ ಖುದ್ದಾಗಿ ಹೋದ್ರೆ ತ್ರೀ ಟು ಫೈವ್ ಡೇಸ್ವರೆಗೂ ನಿಮಗೆ ಟೈಮ್ ತಗೊಂತದೆ. ಅದೇ ನೀವು ಆರ್ ಸಿ ಅಪ್ಡೇಟ್ ಅಂದ್ರೆ ಪೇಂಟಿಂಗ್ ಎಲ್ಲ ಮಾಡಿದ ನಂತರ ಆರ್ ಸಿ ಅಪ್ಡೇಟ್ ಆಗೋದಕ್ಕೆ ಎಷ್ಟು ದಿನ ಆಗುತ್ತೆ? ಏಜೆಂಟ್ ಮುಖಾಂತರ ನೀವೇನಾದ್ರು ಹೋಗಿದ್ರೆ ಅದು ಬಂದ್ಬಿಟ್ಟು ಕಾರ್ಗಾದ್ರೂ ಆಗಲಿ ಬೈಕ್ ಆದ್ರೂ ಆಗಲಿ ಎರಡಕ್ಕೂ ನಾನು ಹೇಳ್ತಿರೋದು ಒಂದು ತ್ರೀ ಡೇಸ್ ಮ್ಯಾಕ್ಸಿಮಮ್ ತಗೊಂತಾರೆ. ಅದೇ ಖುದ್ದು ನೀವೇ ಹೋಗೋಂಗಿತ್ತಂದ್ರೆ ಒಂದು ತ್ರೀ ಟು ಫೈವ್ ಡೇಸ್, ಒಂದು ಫೈವ್ ಡೇಸ್ ಅಂತ ತಿಳ್ಕೊಳ್ಳಿ ಈ ಅಪ್ಡೇಟ್ ಒಂದು ಆಗೋದಕ್ಕೆ. ಸೊ ಟೋಟಲ್ ಬಂದ್ಬಿಟ್ಟು ಆರ್ ಟಿ ಒ ಅಪ್ರೂವಲ್ಗೆ ಮತ್ತೆ ಆರ್ ಸಿ ಅಪ್ಡೇಟ್ ಆಗಿ ನಿಮ್ ಕೈಗೆ ಸಿಗೋದಕ್ಕೆ ಏಜೆಂಟ್ ಮುಖಾಂತರ ಹೋದ್ರೆ ಒಂದು ಫೈವ್ ಡೇಸ್ ಅಲ್ಲಿ ಆಗೋಗುತ್ತೆ ನಿಮ್ಗೆ ಕೆಲಸ. ಅದೇ ನೀವೇ ಖುದ್ದು ಹೋದ್ರೆ ಒಂದು ಏಯ್ಟ್ ಟು ಟೆನ್ ಡೇಸ್ ಒಳಗಡೆ ನಿಮ್ಗೆ ಈ ಕೆಲಸ ಆಗೋಗುತ್ತೆ. ಜಾಸ್ತಿ ಡಿಫ್ರೆನ್ಸ್ ಇಲ್ಲ. ನಿಮ್ಗೆ ಆರಾಮಾಗಿ ಹೋಗಿ ಕೆಲಸ ಮುಗ್ದುಡ್ಬೇಕು, ಕಾಸು ಕೊಟ್ಬಿಟ್ರೆ ಮಾಡ್ಕೊಟ್ಬಿಡ್ತಾರೆ ಏಜೆಂಟ್ ಅಂದ್ರೆ ಏಜೆಂಟ್ ಮುಖಾಂತರ ಹೋಗ್ಬೋದು. ಇಲ್ಲ ನಾನು ನೋಡ್ದಂಗೂ ಇರುತ್ತೆ, ನಾನು ಕಲ್ತಂಗೂ ಇರುತ್ತೆ, ನಾನು ತಿಳ್ಕೊಬೇಕು ಇದ್ರ ಬಗ್ಗೆ ಅಂತಂದ್ರೆ ನೀವು ಒಂದು ಟೂ ವೀಕ್ಸ್ ಒಳಗಡೆ ನೀವು ಈ ಕೆಲಸ ಕೂಡ ನೀವು ಮುಗಿಸ್ಕೋಬೋದು ಸ್ನೇಹಿತರೆ. ಸೊ ನಿಮ್ಗೊಂದು ಐಡಿಯಾ ಬಂದ್ಬಿಟ್ಟಿರುತ್ತೆ ಇವಾಗ. ತುಂಬ ಸಿಂಪಲ್, ಯಾರು ಬೇಕಾದ್ರೂ ಈ ಕೆಲಸನ ಮಾಡ್ಕೋಬೋದು. ನಿಮಗೆ ಇದ್ರ ಜೊತೆಗೆ ಒಂದು ಕೆಲವು ಟಿಪ್ಸ್ ಹೇಳ್ತೀನಿ, ಇದನ್ನ ಮಾತ್ರ ಮಿಸ್ ಮಾಡದೆ ನೀವು ಫಾಲೋ ಆಗಲೇಬೇಕಾಗುತ್ತೆ ಸ್ನೇಹಿತರೆ. ಸೊ ಮೊದಲಿಗೆ ಬಂದ್ಬಿಟ್ಟು ಕಾರು ಅಥವಾ ಬೈಕ್ ಏನಾದರೂ ಕಲರ್ ಚೇಂಜ್ ಮಾಡಿಬಿಟ್ಟು ನೀವು ಆರ್ ಸಿನಲ್ಲಿ ಅಪ್ಡೇಟ್ ಮಾಡದೆ ಹಾಗೆ ಓಡ್ಸಕ್ಕೆ ಹೋಗಬೇಡಿ, ಅದು ಇಲ್ಲಿಗಲ್. ಇನ್ ಕೇಸ್ ಯಾರಾದರೂ ಪೊಲೀಸ್ ನಿಮ್ಮನ್ನ ತಡೆದು ಆರ್ ಸಿಲಿ ಮತ್ತೆ ನಿಮ್ಮ ಕಾರ್ ಕಲರ್ ಅಥವಾ ಬೈಕ್ ಕಲರ್ ಮ್ಯಾಚ್ ಆಗಿಲ್ಲ ಅಂದ್ರೆ ನಿಮಗೆ ಫೈನ್ ಹಾಕೋ ಚಾನ್ಸ್ ಇರುತ್ತೆ. ಏನಕ್ಕೆ ಇವೆಲ್ಲ ಗೊಂದಲ, ಇದನ್ನ ಅವಾಯ್ಡ್ ಮಾಡಿ. ಮತ್ತೆ ಇದಕ್ಕಿಂತ ಮುಂಚೆ ಕೂಡ ನಾನು ವಿಡಿಯೋ ಹೇಳಿದ್ದೀನಿ ನಿಮಗೆ, ಆರ್ಮಿ ಕಲರ್ಸ್ ಆಗಲಿ, ಆಂಬ್ಯುಲೆನ್ಸ್ ರಿಲೇಟೆಡ್ ಕಲರ್ಸ್, ಪೊಲೀಸ್ ಕಲರ್ಗಳು, ಇಂಥ ಕಲರ್ಸ್ ಅವಾಯ್ಡ್ ಮಾಡಿ. ಇನ್ ಕೆಲವರು ಇದ್ದಾರೆ, ನನಗೆ ಆಸ್ಟ್ರಾಲಜಿ ಪ್ರಕಾರ ನನಗೆ ಕಲರ್ ಈ ಕಲರ್ ಚೇಂಜ್ ಮಾಡಿಸ್ಕೋಬೇಕು ನಾನು ಅಂದರೆ ಅವ್ರಿಗೆ ಪರ್ಪಲ್ ಅಥವಾ ಗ್ರೀನ್ ಅಥವಾ ಬೇರೆ ಯಾವುದೋ ಒಂದು ಕಲರ್ ಹೇಳಿರ್ತಾರೆ. ಅದು ಬಂದ್ಬಿಟ್ಟು ಇವಾಗ ಸಪೋಸ್ ಸ್ವಿಫ್ಟ್ ಆದರೆ ಸ್ವಿಫ್ಟಲ್ಲಿ ರೆಡ್ಡು, ಬ್ಲೂ, ವೈಟ್, ಬ್ಲ್ಯಾಕ್ ಇವು ನಾಲ್ಕು ಸ್ಟ್ಯಾಂಡರ್ಡ್ ಕಲರ್ ಅಂತ ತಿಳ್ಕೊಳ್ಳೋಣ. ಇದು ಬಂದ್ಬಿಟ್ಟು ಸ್ಟ್ಯಾಂಡರ್ಡ್, ಇವಾಗ ಕಂಪನಿನವ್ರು ಪ್ರೊವೈಡ್ ಮಾಡಿರೋದು ಈ ನಾಲ್ಕು ಕಲರ್, ಸರಿನಾ? ಈ ನಾಲ್ಕು ಕಲರ್ಸಲ್ಲಿ ನೀವು ಯಾವುದೇ ಕಲರನ್ನು ನೀವು ತಿರುಗಿ ಚೇಂಜ್ ಮಾಡಿಸ್ಕೋಬೋದು. ಅದು ಬಿಟ್ಟು ಪರ್ಪಲ್ ಮಾಡಿಸ್ಕೊಂಡು ನಾನು ಮಾಡ್ಕೊಂತೀನಿ ಓಡಿಸ್ತೀನಿ ಅಂತ ಹೇಳಿದ್ರೆ ಅದೆಲ್ಲ ಇಲ್ಲಿಗಲ್ ಕೆಲಸ ಆಗುತ್ತೆ, ಮಾಡೋಕೆ ಹೋಗ್ಬೇಡಿ ಅವೆಲ್ಲ, ಅದು not allowed also, ಸರಿನಾ? ಸೊ ಆ ಥರ ಎಲ್ಲ ಇದು ಮಾಡೋಕೆ ಹೋಗ್ಬೇಡಿ. ಆಸ್ಟ್ರಾಲಜಿ ಪ್ರಕಾರ ಅಂದರೆ ಓಕೆ, ಅದಕ್ಕೂ ಅದು ಸೆಕೆಂಡ್ರಿ ಕಲರ್ ಯಾವ ಇರುತ್ತೆ ಅದನ್ನ ಆಪ್ಷನ್ ಇವಾಗ ರೆಡ್ ಅಥವಾ ಬ್ಲ್ಯಾಕ್ ಅಥವಾ ಬ್ಲೂ ಏನಿದೆಯೋ ಅಂತ ಕಲರ್ಸ್ನ ನೀವು ಯೂಸ್ ಮಾಡ್ಕೋಬಹುದು.
ರೆಸ್ಪೆಕ್ಟ್ ಕೊಡಬೇಕು.
ಓಕೆ, ಇನ್ ಕೇಸ್ ನೀವು ನಿಮ್ ಕಾ ನಿಮ್ ಬೈಕ್ಗೆ ಅಥವಾ ಕಾರ್ಗೆ ಸೇಮ್ ಕಲರೇ ಚೇಂಜ್ ಮಾಡಬೇಕು, ಇನ್ ಕೇಸ್ ರೆಡ್ ಇದೆ ರೆಡ್ಡೇ ಮಾಡಿಸ್ತಾ ಇದ್ದೀರಾ, ಬ್ಲ್ಯಾಕ್ ಇದೆ ಬ್ಲ್ಯಾಕ್ ಕಲರೇ ಮಾಡಿಸ್ತಾ ಇದ್ದೀರಾ ಅಂತದಕ್ಕೆ ಮತ್ತೆ ಆರ್ ಸಿ ಕಾರ್ಡ್ ಅಲ್ಲಿ ಕಲರ್ ಅಪ್ಡೇಷನ್ ಮಾಡೋದು ಏನು ಅಗತ್ಯ ಇಲ್ಲ. ನೀವು ಧಾರಾಳವಾಗಿ ಆ ಕಲರ್ ಚೇಂಜ್ ಮಾಡಿಸ್ಕೋಬಹುದು. ಆ ಹೈಪಾಥಿಕೇಶನ್ ಕೂಡ ನೀವು ಆರ್ ಸಿಲಿ ಅಪ್ಡೇಟ್ ಮಾಡ್ಕೊಬಿಡಿ. ನಿಮ್ಗೆ ಟೈಮು ಸೇವ್ ಆಗುತ್ತೆ, ದುಡ್ಡು ಉಳಿತದೆ. ಸೊ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದೀನಿ. ನಿಮ್ಗೆ ಏನಾದ್ರು ಇನ್ನೂ ಡೌಟ್ ಇತ್ತಂದ್ರೆ ಕಮೆಂಟ್ ಮುಖಾಂತರ ಕಮೆಂಟ್ಸ್ ಅಲ್ಲಿ ನೀವು ಕೇಳ್ಬೋದು, ನಿಮಗೆ ನಾನು ಆನ್ಸರ್ ಮಾಡ್ತೀನಿ ಸ್ನೇಹಿತರೆ. ಸೊ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡ್ತೀರಿ ನನ್ನ ಚಾನಲ್ನ. ಈ ಥರ ಏನಾದರೂ ಯೂಸ್ಫುಲ್ ಆಗುವಂಥ ಕಾಂಟೆಂಟ್ನ ನಿಮ್ಮ ಮುಂದೆ ತರಬೇಕಂತಾನೆ ನನ್ನೊಂದು ಪ್ರಯತ್ನ ಇರುತ್ತೆ. ಸೊ ರಾಜು ಇನ್ಫೋ ವರ್ಲ್ಡ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you so much.